ನಮ್ಮೆಲ್ಲರ ನಾಯಕರು, ರಾಜ್ಯ ಕಂಡಂತ ಅಪರೂಪದ ರಾಜಕಾರಣಿ, ಶಿಕಾರಿಪುರದಿಂದ ಶಿಕಾರಿಪುರದ ಶಂಕರ್ ಪಾಟೀಲ್ರೇ, ಕೆ ಎನ್ ಗಟ್ಟಿ ಅವರೇ, ಡಾಕ್ಟರ್ ಶಿರೇಣ್ಣವರವರೇ, ಒಂದು ದೊಡ್ಡ ಸಂಖ್ಯೆಯಲ್ಲಿ ತಾವು ಆಗಮಿಸಿದ್ದು, ತಮ್ಮ ಉತ್ಸಾಹ ಇದನ್ನ ನೋಡಿದ್ರೆ ನರೇಂದ್ರ ಮೋದಿಯವರ ಮೇಲೆ ಮತ್ತು ಯಡಿಯೂರಪ್ಪನವರ ಮೇಲೆ ಯಾವ ರೀತಿಯ ಅಭಿಮಾನ ಇದೆ ಅನ್ನೋದು ಇದು ವ್ಯಕ್ತ ಆಗ್ತದೆ ಸ್ನೇಹಿತರೆ. ನಿಮ್ಮ ಈ ಉತ್ಸಾಹ ನೋಡಿದ್ರೆ ಇದು ವಿಜಯೋತ್ಸವ ಅನ್ನೋ ರೀತಿಯಲ್ಲಿ ತಾವು ಮಾಡ್ತಾ ಇದ್ದೀರಿ. ಸ್ನೇಹಿತರೆ, ಕಳೆದ ಹತ್ತು ವರ್ಷದಲ್ಲಿ ದೇಶದಲ್ಲಿ ಒಂದು ಬಹುಮುಖ್ಯವಾದಂತಹ ಪರಿವರ್ತನೆ ಬಂದಿದೆ. ಒಂದನೇದಾಗಿ ದೇಶದ ಆರ್ಥಿಕತೆ ಸುಧಾರಣೆಯಾಗಿ ಜನರಿಗೆ ನಾನಾ ವಿಧದ ಸ್ಕೀಮ್ಗಳನ್ನ ಸ್ವಾವಲಂಬಿಯಾಗಿ ತಮ್ಮ ಕಾಲ ಮೇಲೆ ನಿಲ್ಲಲಿ
ಸ್ವಾವಲಂಬಿಯಾಗಿ ತಮ್ಮ ಕಾಲ ಮೇಲೆ ನಿಲ್ಲಲಿಕ್ಕೆ, ಸ್ವಾವಲಂಬಿಯಾಗಿ ತನ್ನ ಮೇಲೆ ನಿಲ್ಲಲಿಕ್ಕೆ ಏನೇನ್ ಬೇಕೋ ಅವೆಲ್ಲ ಸ್ಕೀಮ್ಗಳನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇವತ್ತು ನಿಮಗೆ ಗೊತ್ತಿರಬೇಕು, ಐದು ಕೆಜಿ ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡವಾ, ಬೇಕಾ ಬೇಡವಾ ಅಂತವ್ರು ಒಂದು ಕಾಲ ಅಕ್ಕಿ ಕೊಡ್ಲಿಲ್ಲ, ಐದು ಕೆಜಿ ಅಕ್ಕಿ ಕೊಡ್ತಾರವ್ರು ಯಾರು? ಯಾರು ಇವರು? ಆ ಅಕ್ಕಿನ ತಮ್ಮ ಅನ್ನ ಭಾಗ್ಯ
ಅಂತ ಹೇಳುವಂತ ಮಾನಗೇಡಿ ನಾಚಿಕೆಟ್ಟ ಜನ ಇವರು. ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ಯೋಜನೆಯೊಳಗ ಈ ದೇಶದ ಇತಿಹಾಸದಲ್ಲಿ ಮೊದಲನೆಯ ಬಾರಿಗೆ ಬ್ಯಾಂಕ್ನಲ್ಲಿ ನೇರವಾಗಿ ಅಕೌಂಟ್ಗೆ ಹಾಕುವಂತ ಪ್ರಥವನ್ನು ಶುರು ಮಾಡಿದ ನರೇಂದ್ರ ಮೋದಿ ಅವರು ಆರು ಸಾವಿರ ರೂಪಾಯಿ ಹಾಕಿ ಶುರು ಮಾಡಿದ್ರೆ, ಯಡಿಯೂರಪ್ಪನವರು ಅದಕ್ಕೆ ನಾಲ್ಕು ಸಾವಿರ ಹಾಕ್ತಾ ಇದ್ರು. ಅದನ್ನ ಬಂದ್ ಮಾಡಿದಂತ ಯಾರ ಅಪಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಅವರಿಗಿದೆ ಎನ್ನುವಂತಹ ಮಾತನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ಹಳ್ಳಿಗಳಿಗೆ ಹರ್ ಘರ್ ನಲ್ ಜಲ್, ಅದಕ್ಕೆ ಕೂಡ ಇವತ್ತು ಪ್ರತಿ ಮನೆಗೆ ನಾವು ನಳದ ನೀರನ್ನ ಕೊಡಬೇಕು ಅಂತ ನರೇಂದ್ರ ಮೋದಿ ಅವರು ತೀರ್ಮಾನ ಮಾಡಿ ಎಲ್ಲ ಕಡೆ ಹೆಚ್ಚು ಕಡಿಮೆ ಇವತ್ತು ಪೈಪ್ಲೈನ್ ಹಾಕಿದ್ದೇವೆ. ಆದ್ರೆ ಕೆಲವು ಕಡೆ ನೀರಿಲ್ಲ ಅನ್ನೋ ಕಾರಣ ನಮ್ ನನ್ನ ಶಂಕರ್ ಪಾಟೀಲ್ರ ಗಮನಕ್ಕೆ ಬಂದಾಗ ಇದನ್ನು ಯಡಿಯೂರಪ್ಪನವರ ಗಮನಕ್ಕೆ ತಂದು, ಸನ್ಮಾನ್ಯ ನರೇಂದ್ರ ಮೋದಿ ಅವರ ಗಮನಕ್ಕೆ ತಂದು, ನನ್ನ ಕ್ಷೇತ್ರದ ಎಲ್ಲಾ ಹಳ್ಳಿಗಳಿಗೂ ಮಲಪ್ರಭಾ ಕುಡಿಯುವ ನೀರು ಕೊಡ್ಲಿಕ್ಕೆ ನರೇಂದ್ರ ಮೋದಿ ಅವರು ಹದಿನಾಲ್ಕು ನೂರು ಕೋಟಿ ಕೊಟ್ಟಿದ್ದಾರೆ. ಅದರ ಪೈಪ್ಲೈನ್ ಹಾಕುವ ಕೆಲಸ ಶುರುವಾಗಿದೆ. ಎಲ್ಲ ಕಡೆ ದೊಡ್ಡ ದೊಡ್ಡ ಪೈಪ್ಲೈನ್ ಹಾಕ್ತಾ ಇದ್ದೇವೆ.
ಆ, ಈ ಒಂದು ಕಾರ್ಯಕ್ರಮ ಕೂಡ ಜೋರಾಗಿ ನಡೀತಾ ಇದೆ. ಆಯುಷ್ಮಾನ್ ಆರೋಗ್ಯ ಭಾರತ, ಇದು ನಮ್ಮ ದೇಶದ ಜಗತ್ತಿನ ಇತಿಹಾಸದಲ್ಲೇ ದೊಡ್ಡ ಒಂದು ಆರೋಗ್ಯ ಯೋಜನೆ ಇದು. ಐವತ್ತು ಕೋಟಿ ಜನರಿಗೆ, ದೇಶದ ಐವತ್ತು ಕೋಟಿ ಬಡವರಿಗೆ ಅವರು ಖಾಸಗಿ ಆಸ್ಪತ್ರೆಯಲ್ಲೂ ಕೂಡ ಅವರೇನಾದ್ರೂ ಟ್ರೀಟ್ಮೆಂಟ್ ತೆಗೆದುಕೊಳ್ಳಿಕ್ಕೆ ಬಂದ್ರೆ ಐದು ಲಕ್ಷ ರೂಪಾಯಿಯನ್ನ ಕೊಡುವಂತ ಒಂದು ವ್ಯವಸ್ಥೆಯನ್ನ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಸ್ನೇಹಿತರೆ, ಈ ಎಲ್ಲ ಯೋಜನೆಗಳ ಜೊತೆಗೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ ನಾನು ನಮಗೆ ತಮಗೆ ತಿಳಿಸ್ತಾ ಇದ್ದೇನೆ. ಇವರು ಮೊನ್ನೆ ಬಂದು ನಮ್ಮ ಸಂತೋಷ್ ಲಾಡ್ ಅವರು ಮತ್ತು ಇನ್ನು ಅನೇಕ ನಿಮ್ಮ ಶಾಸಕರು ಭಾಷಣ ಮಾಡಿ ಹೋಗಿದ್ದಾರೆ ಕಳಸ ಬಂಡೂರಿಯ ಬಗ್ಗೆ. ನಾನು ನಿಮಗೆ ಹೇಳ್ತಾ ಇದ್ದೇನೆ ಏನೇನಾಗಿದೆ ಅನ್ನೋದನ್ನ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಈ ಕಳಸ ಬಂಡೂರಿ ನಿಜವಾದಂತಹ ಒಂದು ಹೋರಾಟಕ್ಕೆ ನ್ಯಾಯವನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ವಿ. ಎರಡನೇದಾಗಿ ಎರಡ್ ಸಾವಿರದ ಎಂಟರಲ್ಲಿ ಇದನ್ನ ಟ್ರಿಬ್ಯುನಲ್ಗೆ ಕೊಡ್ಲಿಕ್ಕೆ ಹೊಟ್ಟಾಗ ಮೊದಲೇ ಸರ್ತೆ ನಾನು ಲೋಕಸಭೆ ಒಳಗ ಪ್ರಸ್ತಾಪ ಮಾಡಿದೆ. ಲೋಕಸಭೆ ಒಳಗ ಪ್ರಸ್ತಾಪ ಅನ್ನುವಂತಹ ಮಾತನ್ನ ಸೋನಿಯಾ ಗಾಂಧಿ ಅವರು ಹೇಳಿದ್ರು. ಅದಕ್ಕಾಗಿ ಹಂಗೆ ಟ್ರಿಬ್ಯುನಲ್ಗೂ ಕೊಟ್ರು. ಆ ಟ್ರಿಬ್ಯುನಲ್ ನಾವು ಬಂದ ನಂತರ ಅವರಿಗೆ ಸಿಬ್ಬಂದಿ, ಬಿಲ್ಡಿಂಗು ಎಲ್ಲ ಕೊಟ್ಟು ನಿಮ್ಮ ಅವಾರ್ಡ್ ಅನ್ನ ನಾಲ್ಕು ವರ್ಷದೊಳಗೆ ಕೊಡಬೇಕು ಅನ್ನುವಂತ ಕಂಡೀಷನ್ ಹಾಕಿ, ಅದಾದ ನಂತರ ಇದಕ್ಕೆ ಪರಿಸರ ಇಲಾಖೆಯ ಅನುಮತಿ ಬೇಕಂತ ಹೇಳಿದ್ರು. ಪರಿಸರ ಇಲಾಖೆಯ ಅನುಮತಿಯನ್ನ ನಾನು ಕೊಡಿಸಿದ್ದೇನೆ. ಅದಾದ ನಂತರ ವಿಸ್ತೃತ ಯೋಜನಾ ವರದಿಯನ್ನ ಕೇಂದ್ರಕ್ಕೆ ಸನ್ಮಾನ್ಯ ಯಡಿಯೂರಪ್ಪ, ಸನ್ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಕಳಿಸಿದ್ರು. ಅವಾಗ ಇವರೆಲ್ಲ ವಿರೋಧ ಪಕ್ಷದೊಳಗಿದ್ದವ್ರು ಹೇಳಿದ್ರು, ಈ ವಿಸ್ತೃತ ಯೋಜನಾ ವರದಿಗೆ ನರೇಂದ್ರ ಮೋದಿ ಅನುಮೋದನೆ ಕೊಡುದಿಲ್ಲ ಅಂತ. ನಾವು ಅದನ್ನ ತಕ್ಷಣ ಅನುಮೋದನೆ ಕೊಡಿಸಿ, ಈ ಡಿ ಪಿ ಆರ್ ಅನುಮೋದನೆ ಕೊಡಿಸೋದೇನದಲ್ಲ, ಇದು ಎಲ್ಲದಕ್ಕಿಂತ ಮಹತ್ವವಾದಂತಹ ಘಟ್ಟ ಒಂದು ಯೋಜನೆಯಲ್ಲಿ ಅಂದ್ರೆ ಡಿ ಪಿ ಆರ್ ವಿಸ್ತೃತ ಯೋಜನೆಗೆ ವಿಸ್ತೃತ ಯೋಜನಾ ವರದಿಗೆ ಅನುಮತಿ ಕೊಡುದು. ಆ ಅನುಮತಿಯನ್ನು ನರೇಂದ್ರ ಮೋದಿ ಸರ್ಕಾರ ಕೊಟ್ಟು ಬಿಡುತ್ತೆ ಸ್ನೇಹಿತರೆ. ಅದಾದ ನಂತರ ಈಗ ಉಳಿದಿರುವುದು ಕೇವಲ ಫಾರೆಸ್ಟ್ ಕ್ಲಿಯರೆನ್ಸ್ ಮಾತ್ರ. ನಿಮಗೆ ನಿಮಗೆ ಗೊತ್ತಿರಲಿ, ಈ ದೇಶದೊಳಗ ಹಸಿರು ಉಳಿಬೇಕು ಅನ್ನುವ ಕಾರಣಕ್ಕಾಗಿ ನೀವು ನಿಮ್ಮ ಮನೆಯ ಹತ್ತಿರನ ಅಥವಾ ನಿಮ್ಮ ಹೊಲದಲ್ಲಿನ ಒಂದು ಗಿಡ ಕಡಿಬೇಕಂದ್ರೂ ಇವತ್ತು ಕಷ್ಟದಾಯಕ ಸ್ಥಿತಿ ಇದೆ. ಅಲ್ಲಿ ಐವತ್ತೈದು ಹೆಕ್ಟರ್ ಥಿಕ್ ಅತ್ಯಂತ ದಪ್ಪವಾದಂತಹ ಫಾರೆಸ್ಟ್ ಅನ್ನ ಇವತ್ತು ತೆಗಿಬೇಕಾಗಿದೆ. ಆದ್ದರಿಂದ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೋದಾಗ ಅದಕ್ಕೂ ಅಪ್ರೂವಲ್ ಆಗುವಂತ ಸ್ಥಿತಿಗೆ ಬಂದಾಗ ಅಲ್ಲಿ ಹುಲಿಗಳು ಓಡಾಡ್ತವೆ. ಆ ಹುಲಿಗಳದ ಪರಿಸ್ಥಿತಿ ಏನು ಅಂತನ್ನುವಂತ ಪ್ರಶ್ನೆಯನ್ನು ಕೇಳಿ ಅದನ್ನ ಈ ವನ್ಯಜೀವಿ ಮಂಡಳಿಗೆ ಕಳಿಸಿದ್ರು. ವನ್ಯಜೀವಿ ಮಂಡಳಿಯವರು, ಆ ವನ್ಯಜೀವಿ ಮಂಡಳಿಯವರು ಟೈಗರ್ ಪ್ರಾಧಿಕಾರ, ಹುಲಿ ಪ್ರಾಧಿಕಾರ ಅಂತಿದೆ, ಆ ಪ್ರಾಧಿಕಾರಕ್ಕೆ ಕಳಿಸಿದ್ರು. ಆ ಪ್ರಾಧಿಕಾರದವರು ಕರ್ನಾಟಕಕ್ಕೆ ಒಂದು ವಿವರವನ್ನ ಕೇಳಿದ್ದಾರೆ. ಈಗ ಅವ್ರು ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಆ ವಿವರ ಕೇಳಿ ನಾನು ಹುಲಿ ಪ್ರಾಧಿಕಾರಕ್ಕೂ ಮಾತಾಡಿದ್ದೀನಿ, ವನ್ಯಜೀವಿ ಮಂಡಳಿಯವರಿಗೂ ಮಾತಾಡಿದ್ದೀನಿ. ಇಷ್ಟರಲ್ಲೇ ಅದರ ಸ್ಪಷ್ಟನೆಯನ್ನ ಕೊಟ್ಟು ಅದನ್ನ ಟೈಗರ್ಗೆ ಸಂಬಂಧಿಸಿದಂತೆ, ಹುಲಿಗೆ ಸಂಬಂಧಿಸಿದಂತೆ ಏನು ಸಮಸ್ಯೆ ಇದೆ ಅದನ್ನ ಕ್ಲಿಯರ್ ಮಾಡಿ ಫಾರೆಸ್ಟ್ ಕ್ಲಿಯರೆನ್ಸ್ ಅನ್ನ ಕೊಡಿಸುವಂತ ಜವಾಬ್ದಾರಿಯನ್ನ ನಾನು ತೆಗೆದುಕೊಳ್ತೇನೆ. ಇದು ನನ್ನ ಪ್ರತಿಜ್ಞೆ ಅನ್ನುವಂತಹ ಮಾತನ್ನು ಹೇಳ್ತೇನೆ ನಾನು.